ಸ್ಮರಿಸುವೆನು ಸುವಸಿಷ್ಠ ಮುನಿಯಂ, ಸ್ಮರಿಸುವೆನು ವಾಲ್ಮೀಕ ಮುನಿಯಂ, ಸ್ಮರಿಸುವೆನು ಶ್ರೀ ವ್ಯಾಸ ಮುನಿಯಂ, ಸ್ಮರಿಪೆ ಶುಕಮುನಿಯಂ, ಸ್ಮರಿಪೆ ಶ್ರೀ ಗುರು ಶಂಕರಾಚಾರ್ಯರ, ಸ್ಮರಿಪೆ ನಿಜಗುಣ ಯೋಗಿವರನಂ, ಸ್ಮರಿಪೆ ನಿಶ್ಚಲದಾಸ ಜಡಿಸಿದ್ದ ಸಿದ್ಧಾರೂಢ ಗುರುನಾಥಾರೂಢರನು ಮನದಿ. ಓಂ ತತ್ಸತ್ ಪರಬ್ರಹ್ಮನೇ ನಮಃ. ಅದ್ವೈತ ಸಾರ್ವಭೌಮ ಸುಜ್ಞಾನ ಚಕ್ರವರ್ತಿ ಪರಶಿವನ ಪರಾವತಾರಿ ಆಶ್ರಿತ ಜನ ಅಜ್ಞಾನ ತಮ ಭಾಸ್ಕರ ಜಗದ್ಗುರು ಸಿದ್ಧಾರೂಢ ಯತಿರಾಜನ ಶ್ರೀಪಾದ ಪದ್ಮಗಳಿಗೆ ದೀರ್ಘ ದಂಡ ನಮಸ್ಕಾರೂಪ ಮಂಗಲವನ್ನು ಸಮರ್ಪಿಸಿ, ಮೌನದ ಮಾನವರ ಜನನಾದಿ ಭಯ ಬಿಡಿಸಿ ಜನತೆಗೆ ಘನಮುಕ್ತಿ ನೀಡಿದ ಮೌನಯೋಗಿ ಸ್ಥಿತಪ್ರಜ್ಞಾ ಬ್ರಹ್ಮವಿದ್ಯ ವರಿಷ್ಠ ಗುರುನಾಥಾರೂಢ ಮಹಾಸ್ವಾಮಿಗಳವರ ಶ್ರೀಪಾದ ಪದ್ಮಗಳಿಗೆ ದೀರ್ಘದಂಡ ನಮಸ್ಕಾರೂಪ ಮಂಗಲವನ್ನು ಸಮರ್ಪಣೆ ಮಾಡಿ, ಜಗದ್ಗುರು ಸಿದ್ಧಾರೂಢ ಮಹಾಸ್ವಾಮಿಗಳವರ ಸತ್ ಪ್ರೇರಣೆ ಮಂದಿಗೆ ಈ ಕ್ಷೇತ್ರಕ್ಕೆ ಬಂದು ತಮ್ಮ ಪಾದವನ್ನಿಟ್ಟು ಇದನ್ನು ಸುಕ್ಷೇತ್ರವನ್ನಾಗಿ ಮಾಡಿದ ಪರಮಪೂಜ್ಯ ಸೂರ್ಯ ತಪಸ್ವಿ ಶಿವಯೋಗೀಶ್ವರರ ಶ್ರೀಪಾದ ಪದ್ಮಗಳಿಗೆ ಅನಂತ ವಂದನೆಗಳನ್ನು ಸಮರ್ಪಣೆ ಮಾಡಿ, ಆವಿಷ್ಯದುದ್ದಕ್ಕೂ ಪಂಚಾಕ್ಷರಿ ಮಹಾಮಂತ್ರವನ್ನೇ ಪಠಣ ಮಾಡಿ ಪಂಚಾಕ್ಷರ ಮಹಾಮಂತ್ರದ ಮಂತ್ರಮೂರ್ತಿಗಳಾಗಿರುವ ರೇವಣ ಸಿದ್ದೇಶ್ವರ ಶಿವಯೋಗಿಗಳ ಶ್ರೀಪಾದ ಪದ್ಮಗಳಿಗೂ ಅನಂತ ವಂದನೆಗಳನ್ನು ಸಮರ್ಪಣೆ ಮಾಡಿ, ಜಗನ್ಮಾತೆಯ ಪ್ರತಿರೂಪವೇ ಆಗಿ ಧರೆಗೆ ಅವತರಿಸಿ ವಾಕ್ಸಿದ್ಧಿ ಪುರುಷರೆಂದೇ ಪ್ರಖ್ಯಾತಿಯನ್ನು ಹೊಂದಿರುವ ಮಹಾನ್ ತಪಸ್ವಿ ಸಿದ್ದರಾಮೇಶ್ವರ ಶಿವಯೋಗಿಗಳ ಶ್ರೀ ಚರಣಾರವಿಂದಗಳಿಗೆ ದೀರ್ಘದಂಡ ನಮಸ್ಕಾರೂಪ ಮಂಗಲವನ್ನು ಸಮರ್ಪಣೆ ಮಾಡಿ, ಈ ಕ್ಷೇತ್ರದ ಶಕ್ತಿಪೀಠದ ಅಧಿದೇವತೆಯಾಗಿರುವ ನವದುರ್ಗಾ ಅಂಬಾ ಪರಮೇಶ್ವರಿಯ ಶ್ರೀ ಚರಣಾರವಿಂದಗಳಿಗೆ ಭಕ್ತಿಯ ನಮನಗಳನ್ನು ಸಮರ್ಪಣೆ ಮಾಡಿ, ವಿಶ್ವಶಾಂತಿಗಾಗಿ ಮಾನವಾತ್ಮೋದ್ಧಾರಾರ್ಥವಾಗಿ ಹಮ್ಮಿಕೊಂಡಿರುವ ಈ ಐವತ್ನಾಲ್ಕನೇ ವರ್ಷದ ಅಖಿಲ ಭಾರತ ವೇದಾಂತ ಪರಿಷತ್ತಿನ ಸಭಾಧ್ಯಕ್ಷರು, ಸನ್ನಿಧಾನ ಸ್ಥಾನದಲ್ಲಿ ವಿರಾಜಮಾನರಾಗಿರುವ ಶಾಂತಮೂರ್ತಿಗಳು, ಗುರು ಸಾರ್ವಭೌಮರು, ಮಾತನಾಡುವ ನಡೆನಾಡುವ ದೇವರೆಂದೇ ಪ್ರಖ್ಯಾತಿಯನ್ನು ಹೊಂದಿರುವ ವಿಶ್ವಕುಟುಂಬಿ ಸಾಧು ಚಕ್ರವರ್ತಿ ಮಾತೃಹೃದಯದ ಮಹಾಂತ ಜಗದ್ಗುರು ಶ್ರೀ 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 ಶಿವಾನಂದ ಭಾರತಿ ಮಹಾಸ್ವಾಮಿಗಳವರ ಶ್ರೀಪಾದ ಪದ್ಮಗಳನ್ನು ಎನ್ನ ಶಿರದ ಅರಮನೆಯಲ್ಲಿ ಧರಿಸಿಕೊಂಡು ಇವತ್ತಿನ ಸಭೆಯ ಅಧ್ಯಕ್ಷತೆಯನ್ನು ವಹಿಸಿಕೊಂಡಿರುವ ಪರಮ ಪೂಜ್ಯರು ಶಾಂತಮೂರ್ತಿಗಳಾದ ಸುಬ್ರಹ್ಮಣ್ಯ ಮಹಾಸ್ವಾಮಿಗಳವರ ಶ್ರೀ ಚರಣಾರವಿಂದಗಳಿಗೆ ಅನಂತ ವಂದನೆಗಳನ್ನು ಸಮರ್ಪಣೆ ಮಾಡಿ ಇವತ್ತಿನ ಮಹಾಸಭೆಯ ನೇತೃತ್ವ ಸ್ಥಾನವನ್ನು ವಹಿಸಿಕೊಂಡಿರುವ ಪರಮ ಪೂಜ್ಯರು ಶ್ರೋತ್ರಿಯ ಬ್ರಹ್ಮನಿಷ್ಠರು ವೇದಾಂತ ವಿದ್ವಾಂಸರಾದ ಬಸವಾನಂದ ಭಾರತೀ ಮಹಾಸ್ವಾಮಿಗಳವರು ಶ್ರೀ ಶಿವಯೋಗೀಶ್ವರ ಕಲ್ಮಠ ಕೊಳ್ಳೂರು ಹಾಗೂ ಯಡಹಳ್ಳಿ ಪೂಜ್ಯರ ಚರಣಾರವಿಂದಗಳಿಗೆ ಅನಂತ ವಂದನೆಗಳನ್ನು ಸಮರ್ಪಣೆ ಮಾಡಿ ಅವರು ಇವರೆನ್ನದೆ ವೇದಾಂತ ವೇದಿಕೆಯ ಮೇಲೆ ಸುಖಾಸನರಾಗಿರುವ ಎಲ್ಲ ಶ್ರೋತ್ರಿಯ ಬ್ರಹ್ಮನಿಷ್ಠ ಗುರುವರ್ಗಕ್ಕೆಲ್ಲ ನಮನಗಳನ್ನು ಸಮರ್ಪಣೆ ಮಾಡಿ ಬ್ರಹ್ಮವಾದಿನಿ ಮಾತಾಜಿಯವರ ಶ್ರೀ ಚರಣಾರವಿಂದಗಳಿಗೆ ವಂದಿಸಿ ಆರಂಭದಿಂದ ಭಕ್ತಿ ಸಂಗೀತದ ಸೇವೆಯನ್ನು ಸಲ್ಲಿಸಿರುವ ಗಂಧರ್ವ ಸಂಭೂತರಾದ ಎಲ್ಲ ವಾದಕರಿಗೂ ಗಾಯಕರಿಗೂ ಶರಣಾರ್ಥಿಗಳನ್ನು ಸಮರ್ಪಣೆ ಮಾಡಿ ಕಾರ್ಯಕ್ರಮಕ್ಕೆ ಆಗಮಿಸಿದ ಎಲ್ಲ ಶರಣು ತಂದೆ ತಾಯಿಗಳು ಕೂಡ ಸ್ವಾಗತವನ್ನು ಕೋರಿ ತಮಗೆಲ್ಲರಿಗೂ ಕೂಡ ಶರಣಾರ್ಥಿಗಳನ್ನು ಸಮರ್ಪಣೆ ಮಾಡಿ ಪ್ರಥಮ ದಿವಸದ ಸಾಯಂಕಾಲದ ಸಭೆಯಲ್ಲಿ ನಾವು ನೀವೆಲ್ಲರೂ ಪ್ರವೇಶಿಸ ಪ್ರವೇಶಿಸೋಣ. ಕನ್ನಡ ನಾಡಿನ ಶ್ರೇಷ್ಠ ತತ್ವಜ್ಞಾನಿಗಳು ಅಪರೋಕ್ಷಾನುಭವಿಗಳು ಆಗಿರತಕ್ಕಂಥ ನಿರುಪಮ ಜ್ಞಾನಿ ಶ್ರೀಮನ್ ನಿಜಗುಣ ಶಿವಯೋಗೀಶ್ವರರಿಂದ ರಚಿಸಲ್ಪಟ್ಟಿರುವ ಕೈವಲ್ಯ ಪದ್ಧತಿ ನಾಮಕ ಗ್ರಂಥದ ನೀತಿ ಕ್ರಿಯಾಚಾರ್ಯ ಸ್ಥಳದಲ್ಲಿ ಬರತಕ್ಕಂಥ ಒಂದು ಹದಿನಾಲ್ಕನೆಯ ಪದ್ಯದ ಒಂದು ನುಡಿಯವರೆಗಿನ ಒಂದು ಚರಣವನ್ನು ಎಲ್ಲ ಪೂಜ್ಯರು ಇವತ್ತ ನಮಗೆ ಉಪದೇಶವನ್ನು ಮಾಡ್ತಾರೆ. ಶ್ರೀಗಳು ಆಶೀರ್ವಚನವನ್ನು ನೀಡುತ್ತಾ ಇದ್ದಾರೆ. ಆ ವಿಷಯ ಯಾವುದು ಅಂತ ಕೇಳಿದರೆ ಸುಧಾರಸಧಾರೆ ಯಾವುದು ಮಿಗೆ ಮೃದು ವಚನ. ಶ್ರೀಮನ್ ನಿಜಗುಣ ಶಿವಯೋಗಿಗಳು ಒಬ್ಬ ಸಾಧಕ ಸತ್ಯದ ಸಾಕ್ಷಾತ್ಕಾರವನ್ನು ಮಾಡಿಕೊಳ್ಳಬೇಕು, ಪರಮಾತ್ಮನ ಕೃಪೆ ಗುರು ಕೃಪೆ ಅನ್ನುವಂಥದ್ದಾಗಬೇಕಾಗಿತ್ತು ಅಂದ್ರೆ ಒಬ್ಬ ಸಾಧಕನ ಇರುವಿಕೆ ಹೆಂಗ ಇರಬೇಕು ಅಂತ ಕೇಳಿದ್ರೆ ಅವ ಸದಾ ವಿನಯವಂತನಾಗಿರಬೇಕು. ವಿನಮಿತನ ಹೋದರಿಂದ ಉಪಚಾರ ಮುಂತೆ ಅಂತ ಮಂತು ಜಗದಾಗ ಅವರ ಬರ್ಕೊಂಡು ಬಂದರು. ಇಲ್ಲಿ ಸುಧಾರಸಧಾರೆ ಯಾವುದು? ಸುಧಾ ಅಂದ್ರೆ ಅಮೃತ.
ಅಮೃತದ ಧಾರೆ ಯಾವುದು ಅಂತ ಕೇಳಿದರೆ ಅದಕ್ಕೆ ಉತ್ತರ ಬರೆದರು, ಮಿಗೆ ಮೃದುವಚನ, ಹಿತವಾದ ಮಿತವಾದ ವಾಕ್ಯವನ್ನ ಮಾತುಗಳನ್ನು ಮಾತನಾಡಬೇಕು ಅನ್ನುವುದನ್ನು ಈ ಈ ವಾಕ್ಯದಲ್ಲಿ ಸುಂದರವಾಗಿ ತಿಳಿಸ್ತಾರೆ. ಕಾರಣ ಏನು ಅಂತ ಕೇಳಿದ್ರೆ, ಮಾತೆ ನಿಮ್ಮ ನಯನುಡಿಯು, ಮಾತೆ ನಿಮ್ಮ ಹಗೆ ಕೊನೆಯು, ಮಾತೆ ನಿಮ್ಮ ಸರ್ವ ಸುಖಗಳು. ಈ ಜಗದೊಳಗೆ ಮಾತೇ ಮಾಣಿಕ್ಯ ಸರ್ವಜ್ಞ ಅಂತ ಸರ್ವಜ್ಞ ಮಹಾಕವಿ ಬಹಳ ಸುಂದರವಾಗಿ ಬರ್ಕೊಂಡು ಬಂದಿದ್ದಾರೆ. ಮಾತು ಆಡಬೇಕಾದ್ರೆ ಹೊರಗೆ ಬಿಡ ಹೊರಗೆ ಬಿಡಬೇಕಾದ್ರೆ ವಿಚಾರ ಮಾಡಿ ಹೊರಗೆ ಬಿಡಬೇಕಂತ. ತುತ್ತ ಊಟ ಮಾಡ್ತಕ್ಕಂಥ ತುತ್ತ ಒಳಗೆ ಬಿಡಬೇಕಾದ್ರೆ ವಿಚಾರ ಮಾಡಿ ಬಿಡಬೇಕಂತ. ವಿಚಾರ ಮಾಡದ ಒಳಗೆ ಬಿಟ್ಟಿರ್ತಕ್ಕಂಥ ತುತ್ತ ಪಿಂಡಾಂಡದೊಳಗೆ ಅನಾಹುತವನ್ನು ಮಾಡ್ತದೆ. ಮಾತನಾಡಲಾರ್ದ, ವಿಚಾರ ಮಾಡಲಾರ್ದ ಮಾತು ಹೊರಗೆ ಬಿಟ್ಟಿ ಅಂದ್ರೆ ಆ ಮಾತು ಸಮಾಜದಲ್ಲಿ ಹೋಗಿ ಏನು ಘಾತಕ ಮಾಡ್ತದೆ ಅಂತ ಹೇಳಕ್ ಕೊಡುದು. ಒಂದೇ ಒಂದು ಮಾತು, ಮಂಥರೆಯ ಬುದ್ಧಿಯನ್ನು ಕೇಳಿ, ಮಂಥರೆಯ ಮಾತನ್ನು ಕೇಳಿ ಒಂದೇ ಒಂದು ಮಾತ ಕೈಕ ಹೊರಗೆ ಹಾಕಿದ್ಲು. ರಾಮದ ಹದಿನಾಲ್ಕು ವರ್ಷ ವನವಾಸ ಆಗಬೇಕು, ಭರತನಿಗೆ ಪಟ್ಟಾಭಿಷೇಕ ಆಗಬೇಕು ಅಂತ ಇದು ಒಂದೇ ಒಂದು ಮಾತ. ಅಯೋಧ್ಯೆಯಲ್ಲಿರತಕ್ಕಂಥ ಸಮಸ್ತ ಪ್ರಜೆಗಳು ಹದಿನಾಲ್ಕು ವರ್ಷ ಕಣ್ಣೀರಿಡುವಂತ ಪ್ರಸಂಗ ಬಂತು. ಇದು ಮಾತಿನಿಂದ ಆಗ್ತಕ್ಕಂಥ ದುಷ್ಪರಿಣಾಮ. ಅದಕ್ಕೆ ಮಾತು ಎರಡು ರೀತಿ ಪರಿಣಾಮವನ್ನು ಮಾಡ್ತದೆ. ಒಳ್ಳೆ ಪರಿಣಾಮಕಾರಿಯಾಗತಕ್ಕಂಥ ಮಾತುಗಳನ್ನು ಮಾತಾಡಬೇಕು ಅನ್ನುವಂಥ ವಿಷಯವನ್ನ ಬಹಳ ಸುಂದರ ಉಪದೇಶವನ್ನು ಮಾಡ್ತಾ ಇದ್ದಾರೆ. ಇದೇ ವಿಚಾರವನ್ನು ಕುರಿತು ಮೊಟ್ಟ ಮೊದಲು.